ಈ ದೈವಿಕ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ನನ್ನ ಶಕ್ತಿ ಪರಮಾತ್ಮನೊಂದಿಗೆ ಸಂಪರ್ಕದಲ್ಲಿರುವುದು. ನಾನು ಪ್ರತಿದಿನ ದೈವಿಕ ಗುಣಗಳೊಂದಿಗೆ ಮುಂದುವರಿಯುತ್ತೇನೆ. ಪ್ರತಿಯೊಂದು ಸನ್ನಿವೇಶವೂ ಆಧ್ಯಾತ್ಮಿಕವಾಗಿ ಬೆಳೆಯಲು ಒಂದು ಅವಕಾಶ. ನಾನು ಬದಲಾಯಿಸಲಾಗದದನ್ನು ಶಿವ ತಂದೆಯ ಕೈಗೆ ಒಪ್ಪಿಸುತ್ತೇನೆ. ಮುಂಬರುವ ಬೆಳಕು ತುಂಬಿದ ದಿನಗಳಲ್ಲಿ ನನಗೆ ನಂಬಿಕೆಯಿದೆ. ನಾನು ಯಾರೆಂದು ನನಗೆ ನೆನಪಿರುವುದರಿಂದ ನಾನು ಅಚಲನಾಗಿದ್ದೇನೆ. ಶಕ್ತಿಶಾಲಿ ಆತ್ಮ, ನನ್ನ ನೋವು ನನ್ನ ಸತ್ಯವನ್ನು ಮೀರಿಸಲು ಬಿಡದೆ ನಾನು ಗಮನಿಸುತ್ತೇನೆ. ನಾನು ಸಕಾರಾತ್ಮಕತೆ ಮತ್ತು ಆಂತರಿಕ ಬಲದಲ್ಲಿ ಸ್ಥಿರವಾಗಿರುತ್ತೇನೆ. ನಾನು ಶಿವ ತಂದೆಯ ಪ್ರೀತಿ ಮತ್ತು ಬೆಂಬಲಕ್ಕೆ ಅರ್ಹನಾಗಿದ್ದೇನೆ. ನಾನು ದೈವಿಕ ವಿಶ್ರಾಂತಿಗೆ ಅರ್ಹ. ನಾನು ಸ್ಮರಣೆಯ ಮೂಲಕ ಆಂತರಿಕ ಗುಣಪಡಿಸುವಿಕೆಗೆ ಅರ್ಹ. ನನ್ನ ಭಾವನೆಗಳು ಮಾನ್ಯವಾಗಿವೆ ಮತ್ತು ನಾನು ಅವುಗಳನ್ನು ನಿಧಾನವಾಗಿ ನಿರ್ಲಿಪ್ತತೆಯಿಂದ ಗಮನಿಸುತ್ತೇನೆ. ನನ್ನ ಆತ್ಮವನ್ನು ಉನ್ನತೀಕರಿಸುವ ಶುದ್ಧ ಆಲೋಚನೆಗಳೊಂದಿಗೆ ನಾನು ಪ್ರತಿದಿನ ಪ್ರಾರಂಭಿಸುತ್ತೇನೆ. ನಾನು ನನ್ನನ್ನು ನಿಧಾನಗೊಳಿಸಲು ಮತ್ತು ಶಿವ ತಂದೆಯ ಉಪಸ್ಥಿತಿಯನ್ನು ಅನುಭವಿಸಲು ಅನುಮತಿಸುತ್ತೇನೆ. ಈಗಲೂ ಸಹ ನಾನು ಆತ್ಮ ಅನೇಕ ದೈವಿಕ ರೀತಿಯಲ್ಲಿ ಪ್ರಗತಿ ಹೊಂದುತ್ತಿದ್ದೇನೆ. ಪರಮಾತ್ಮನಿಂದ ಶಾಂತಿ ಈಗಾಗಲೇ ದಾರಿಯಲ್ಲಿದೆ ಎಂದು ನಾನು ನಂಬುತ್ತೇನೆ. ನನ್ನ ಜೀವನದಲ್ಲಿ ಪ್ರತಿಯೊಂದು ದೈವಿಕ ಉಡುಗೊರೆಯನ್ನು ನಾನು ಸ್ವಾಗತಿಸುತ್ತೇನೆ. ನನ್ನೊಳಗೆ ಹೆಚ್ಚುತ್ತಿರುವ ಆಧ್ಯಾತ್ಮಿಕ ಶಕ್ತಿಗೆ ನಾನು ಕೃತಜ್ಞನಾಗಿದ್ದೇನೆ. ನಾನು ಶಿವ ತಂದೆಯ ಪ್ರೀತಿ ಮತ್ತು ಮೌನ ಬೆಂಬಲದಿಂದ ಸುತ್ತುವರೆದಿದ್ದೇನೆ. ನಾನು ಪ್ರತಿಯೊಂದು ಸನ್ನಿವೇಶದಲ್ಲೂ ದೈವಿಕ ಆಲೋಚನೆಗಳನ್ನು ಆರಿಸಿಕೊಳ್ಳುತ್ತೇನೆ. ಪ್ರತಿದಿನ ಬೆಳಿಗ್ಗೆ ನಾನು ಈ ದೃಢೀಕರಣಗಳಿಂದ, ಶುದ್ಧ ಮತ್ತು ಶಕ್ತಿಯುತ ಆಲೋಚನೆಗಳಿಂದ ನನ್ನ ಮನಸ್ಸನ್ನು ಚಾರ್ಜ್ ಮಾಡುತ್ತೇನೆ. ಕೃತಜ್ಞತೆ ನನ್ನನ್ನು ತುಂಬುತ್ತದೆ ಮತ್ತು ಸಕಾರಾತ್ಮಕ ಚಿಂತನೆಯು ನನ್ನನ್ನು ಮುಂದೆ ಸಾಗುವಂತೆ ಮಾಡುತ್ತದೆ. ನಾನು ಬಲಶಾಲಿ ಮತ್ತು ನನ್ನ ಆಲೋಚನೆಗಳು ಸತ್ಯದ ಕಂಪನಗಳನ್ನು ಪ್ರತಿಬಿಂಬಿಸುತ್ತವೆ.
ನನ್ನ ಆಂತರಿಕ ಶಕ್ತಿ ಪರಮಾತ್ಮನ ಕೊಡುಗೆಯಾಗಿದೆ ಮತ್ತು ನಾನು ಅದನ್ನು ಪ್ರತಿದಿನ ಪೋಷಿಸುತ್ತೇನೆ. ನನ್ನ ಹಿಂದಿನ ಕರ್ಮದ ಖಾತೆಗಳು ಇನ್ನು ಮುಂದೆ ನನ್ನನ್ನು ವ್ಯಾಖ್ಯಾನಿಸುವುದಿಲ್ಲ. ತಂದೆಯ ಸಹವಾಸದೊಂದಿಗೆ ಹೊಸದಾಗಿ ಪ್ರಾರಂಭಿಸಲು ನಾನು ಮುಕ್ತನಾಗಿದ್ದೇನೆ. ಗುಣಪಡಿಸುವುದು ಸೌಮ್ಯ ಮತ್ತು ಪವಿತ್ರ ಎಂದು ನಾನು ಅರ್ಥಮಾಡಿಕೊಂಡಿದ್ದೇನೆ. ಸಂತೋಷ ಮತ್ತು ಮನಸ್ಸಿನ ಶಾಂತಿಯ ವಿಷಯದಲ್ಲಿ ನನ್ನನ್ನು ಯಶಸ್ಸಿನ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುವ ಗುರಿಗಳೊಂದಿಗೆ ನಾನು ನನ್ನನ್ನು ಸವಾಲು ಮಾಡಿಕೊಳ್ಳುತ್ತೇನೆ. ನಾನು ಆತ್ಮ ಇಲ್ಲಿಯವರೆಗಿನ ಪ್ರಯಾಣದ ಬಗ್ಗೆ ಹೆಮ್ಮೆಪಡುತ್ತೇನೆ. ಪ್ರತಿಯೊಂದು ಸವಾಲು ಒಂದು ದೈವಿಕ ಪಾಠವನ್ನು ತರುತ್ತದೆ. ನನ್ನಲ್ಲಿ ನೆಲೆಸಿರುವ ಆಧ್ಯಾತ್ಮಿಕ ಶಕ್ತಿಯನ್ನು ನಾನು ನಂಬುತ್ತೇನೆ. ಶಿವ ತಂದೆಯ ಪ್ರೀತಿಯ ಛಾವಣಿಯ ಅಡಿಯಲ್ಲಿ ನಾನು ಅಪರಾಧಿ ಭಾವನೆಯಿಲ್ಲದೆ ವಿಶ್ರಾಂತಿ ಪಡೆಯುತ್ತೇನೆ. ನನ್ನ ಹೃದಯದಲ್ಲಿ ನಾನು ಭರವಸೆಯನ್ನು ಹೊಂದಿದ್ದೇನೆ. ಈ ಅನಿಯಮಿತ ನಾಟಕದಲ್ಲಿ ಸಮಯವನ್ನು ನಂಬಲು ನಾನು ಕಲಿಯುತ್ತಿದ್ದೇನೆ. ನಾನು ನನ್ನ ಬಗ್ಗೆ ದಯೆ ಹೊಂದಿದ್ದೇನೆ. ನಾನು ವಿಕಸನಗೊಳ್ಳುತ್ತಿದ್ದೇನೆ. ಪ್ರತಿದಿನ ನಾನು ದೈವಿಕ ಚಿಕಿತ್ಸೆಗಾಗಿ ಜಾಗವನ್ನು ಹಿಡಿದಿಟ್ಟುಕೊಳ್ಳುತ್ತೇನೆ. ನನ್ನ ಪ್ರಯಾಣಕ್ಕೆ ಇನ್ನು ಮುಂದೆ ಉಪಯುಕ್ತವಲ್ಲದದ್ದನ್ನು ನಾನು ಬಿಟ್ಟುಬಿಡುತ್ತೇನೆ. ಹಿನ್ನಡೆಗಳು ಸಹ ನನ್ನ ಆಧ್ಯಾತ್ಮಿಕ ಬೆಳವಣಿಗೆಯನ್ನು ರೂಪಿಸುವ ದೃಶ್ಯಗಳಾಗಿವೆ. ನಾನು ಹೆಚ್ಚು ಉನ್ನತ ಆತ್ಮವಾಗಿ ರೂಪುಗೊಳ್ಳುತ್ತಿದ್ದೇನೆ. ನನ್ನ ಜೀವನವು ಯಾವುದೇ ದಿಕ್ಕಿನಲ್ಲಿ ಮುಂದುವರೆದರೂ ನಾನು ಪ್ರಕ್ರಿಯೆಯನ್ನು ಗೌರವಿಸುತ್ತೇನೆ. ದೈವತ್ವವು ಯಾವಾಗಲೂ ನನಗೆ ವಿಕಸನಗೊಳ್ಳಲು ಸಹಾಯ ಮಾಡುತ್ತದೆ. ನಾನು ಕಳೆದುಹೋದಂತೆ ಭಾವಿಸಿದಾಗಲೂ ನಾನು ಸಂಪೂರ್ಣ ಆತ್ಮ ಎಂದು ನನಗೆ ತಿಳಿದಿದೆ. ನಾನು ಪರಮಾತ್ಮನೊಂದಿಗಿನ ನನ್ನ ಶಾಶ್ವತ ಸಂಪರ್ಕದ ಬಲಕ್ಕೆ ಒಲವು ತೋರುತ್ತೇನೆ. ಪ್ರತಿದಿನ ನಾನು ಅಜ್ಞಾತವನ್ನು ನಂಬಿಕೆಯಿಂದ ಸ್ವೀಕರಿಸುತ್ತೇನೆ. ವಿಶ್ವನಾಟಕದಲ್ಲಿ ನಾನು ಇರಬೇಕಾದ ಸ್ಥಳದಲ್ಲಿ ನಾನು ಇದ್ದೇನೆ. ನಾನು ಆ ಕ್ಷಣವನ್ನು ಪವಿತ್ರ ಮತ್ತು ಸ್ಥಿರವಾಗಿರಲು ಬಿಡುತ್ತೇನೆ.
ಆತ್ಮವ ಅರಿವಿನ ಜೀವಿಯ ಸೌಮ್ಯತೆಯಿಂದ ನಾನು ನನ್ನೊಂದಿಗೆ ಮಾತನಾಡುತ್ತೇನೆ. ನನ್ನ ಅತ್ಯಂತ ಕೆಳಮಟ್ಟದ ಕ್ಷಣಗಳಲ್ಲಿಯೂ ಸಹ ನಾನು ಆಧ್ಯಾತ್ಮಿಕ ಪ್ರೀತಿಗೆ ಅರ್ಹನಾಗಿದ್ದೇನೆ. ನಾನು ಅಸ್ವಸ್ಥತೆ ಮತ್ತು ದೈವಿಕ ಶಕ್ತಿ ಎರಡನ್ನೂ ಒಟ್ಟಿಗೆ ಹಿಡಿದಿಟ್ಟುಕೊಳ್ಳುತ್ತೇನೆ. ವಿಷಯಗಳು ಪರಿಪೂರ್ಣವಾಗಿಲ್ಲದಿದ್ದರೂ ಸಹ ನಾನು ಇನ್ನೂ ಶಾಂತಿಯನ್ನು ಅನುಭವಿಸುತ್ತೇನೆ. ದೈವಿಕ ಬುದ್ಧಿವಂತಿಕೆಯ ಮೂಲಕ ಸುಂದರವಾದದ್ದು ತೆರೆದುಕೊಳ್ಳುತ್ತಿದೆ ಎಂದು ನಾನು ನಂಬುತ್ತೇನೆ. ನಾನು ತುರ್ತುಸ್ಥಿತಿಯನ್ನು ಬಿಡುಗಡೆ ಮಾಡುತ್ತೇನೆ ಮತ್ತು ಗುಣಪಡಿಸುವಿಕೆಯನ್ನು ಹರಿಯುವಂತೆ ಮಾಡುತ್ತೇನೆ. ಪ್ರತಿ ಉಸಿರಿನೊಂದಿಗೆ ನಾನು ಶಾಂತಿಗೆ ಮರಳುತ್ತೇನೆ. ಪರಮಾತ್ಮನಿಂದ ಹೊಸ ಆರಂಭಗಳು ಸಿದ್ಧವಾಗುತ್ತಿವೆ ಎಂದು ನಾನು ನಂಬುತ್ತೇನೆ. ನಾನು ಪ್ರತಿದಿನ ಭರವಸೆಯಲ್ಲಿ ನಂಬಿಕೆ ಇಡುತ್ತೇನೆ. ನಾನು ಜೀವನವನ್ನು ಕ್ಷಣ ಕ್ಷಣಕ್ಕೂ ನೆನಪಿನಲ್ಲಿಟ್ಟುಕೊಳ್ಳುತ್ತೇನೆ. ಮೌನದ ಸಮಯಗಳಲ್ಲಿಯೂ ಸಹ ನಾನು ಮೇಲಿನಿಂದ ಮಾರ್ಗದರ್ಶನ ಪಡೆಯುತ್ತೇನೆ. ನಾನು ದೇವರ ಮಗುವಿನಂತೆ ನನ್ನನ್ನು ಮೃದುವಾಗಿ ನಡೆಸಿಕೊಳ್ಳುತ್ತೇನೆ. ಇಂದು ನನ್ನಲ್ಲಿರುವ ಸಾಧನಗಳೊಂದಿಗೆ ನಾನು ಸಾಧ್ಯವಾದಷ್ಟು ಉತ್ತಮವಾಗಿ ಮಾಡುತ್ತಿದ್ದೇನೆ. ಭರವಸೆ ಕಡಿಮೆ ಇದ್ದರೂ ಸಹ ನಾನು ಅದನ್ನು ಹಿಡಿದಿಟ್ಟುಕೊಳ್ಳುತ್ತೇನೆ ಮತ್ತು ಯಶಸ್ಸನ್ನು ಸಾಧಿಸುತ್ತೇನೆ. ನಾನು ವಿಶ್ರಾಂತಿ ಪಡೆಯಲು, ಬಿಡುಗಡೆ ಮಾಡಲು ಮತ್ತು ಬಲವಾಗಿ ಮರಳಲು ನನಗೆ ಸ್ಥಳಾವಕಾಶ ನೀಡುತ್ತೇನೆ. ಪುನರ್ನಿರ್ಮಿಸಲು ನನ್ನ ದೈವಿಕ ಸಾಮರ್ಥ್ಯವನ್ನು ನಾನು ನಂಬುತ್ತೇನೆ. ನಾನು ಎಂದಿಗೂ ಒಂಟಿಯಲ್ಲ, ಶಿವ ತಂದೆ ನನ್ನೊಂದಿಗೆ ನಡೆಯುತ್ತಾರೆ. ನಾನು ದೈವಿಕ ತಾಳ್ಮೆ ಮತ್ತು ಸೌಮ್ಯ ಅನುಗ್ರಹಕ್ಕೆ ಅರ್ಹನಾಗಿದ್ದೇನೆ. ಪ್ರತಿ ಬಿರುಗಾಳಿಯೂ ತೆರವುಗೊಳ್ಳುತ್ತದೆ ಮತ್ತು ಬೆಳಕು ಮರಳುತ್ತದೆ. ನಾನು ಎಲ್ಲ ಸಮಯದಲ್ಲೂ ಸ್ಥಿರವಾಗಿರುತ್ತೇನೆ. ನನ್ನ ಆತ್ಮದ ಪ್ರಯಾಣದ ಪ್ರತಿ ಹಂತದಲ್ಲೂ ನಾನು ಪ್ರೀತಿಗೆ ಅರ್ಹನಾಗಿದ್ದೇನೆ. ನನ್ನ ಮೌಲ್ಯವು ನಾನು ಹೇಗೆ ಭಾವಿಸುತ್ತೇನೆ ಎಂಬುದರ ಮೇಲೆ ಅವಲಂಬಿತವಾಗಿಲ್ಲ. ನಾನು ದೇವರ ಸ್ಮರಣೆಯ ಲಯಕ್ಕೆ ಅನುಗುಣವಾಗಿ ಗುಣಮುಖನಾಗುತ್ತಿದ್ದೇನೆ. ಪ್ರತಿದಿನ ನಾನು ದೈವಿಕ ಧೈರ್ಯದಿಂದ ನಡೆಯುತ್ತೇನೆ. ನಾನು ನಟಿಸುವ ಅಗತ್ಯವಿಲ್ಲ, ಸತ್ಯವೇ ನನ್ನ ಶಕ್ತಿ. ಪರಮಾತ್ಮನ ಶಾಂತಿಯಲ್ಲಿ ನಾನು ತುಂಬಾ ನಿರಾಳವಾಗಿದ್ದೇನೆ.
ನಿಶ್ಚಲತೆಯು ನನ್ನ ಆತ್ಮಕ್ಕೆ ದೈವಿಕ ಔಷಧವಾಗಿದೆ. ನಾನು ನಿರ್ಭೀತ. ನಾನು ನವೀಕರಿಸಲ್ಪಡುತ್ತಿದ್ದೇನೆ. ನನ್ನ ಪ್ರಯಾಣದ ಪ್ರತಿಯೊಂದು ಅಧ್ಯಾಯವನ್ನು ನಾನು ಗೌರವಿಸುತ್ತೇನೆ. ನನಗೆ ಬೆಳೆಯಲು ಸಹಾಯ ಮಾಡಿದ ಕಷ್ಟದ ಸಮಯಗಳನ್ನು ಸಹ ನಾನು ಗೌರವಿಸುತ್ತೇನೆ. ನಾನು ಸಾಕಾಗುವುದಿಲ್ಲ ಎಂಬ ನಂಬಿಕೆಯನ್ನು ನಾನು ಬಿಡುಗಡೆ ಮಾಡುತ್ತೇನೆ. ದೈವಿಕ ಬೆಳಕು ಮರಳುತ್ತಿದೆ ಎಂದು ನಾನು ನಂಬುತ್ತೇನೆ. ವಾಸ್ತವವಾಗಿ ಬೆಳಕು ಈಗಾಗಲೇ ನನ್ನೊಳಗೆ ಇದೆ ಎಂದು ನಾನು ನಂಬುತ್ತೇನೆ. ನಾನು ಒಳ್ಳೆಯತನದಲ್ಲಿ ನಂಬಿಕೆ ಇಡಲು ಆರಿಸಿಕೊಳ್ಳುತ್ತೇನೆ. ನಾನು ಶಾಂತಿಯುತ, ಪ್ರೀತಿ ತುಂಬಿದ ಜೀವನಕ್ಕೆ ಅರ್ಹ. ನಾನು ನೆನಪಿನ ಮೂಲಕ ಮೃದುವಾಗಿ ಗುಣಮುಖನಾಗಲು ಅವಕಾಶ ಮಾಡಿಕೊಡುತ್ತೇನೆ. ನಾನು ಪ್ರತಿ ಉಸಿರನ್ನು ದೈವಿಕ ಅರಿವಿನೊಂದಿಗೆ ತೆಗೆದುಕೊಳ್ಳುತ್ತೇನೆ. ಕಠಿಣ ಸಮಯದಲ್ಲಿ ನಾನು ಶಕ್ತಿಯನ್ನು ಬೆಳೆಸಿಕೊಳ್ಳುತ್ತೇನೆ. ನಾನು ಜೀವನದಲ್ಲಿ ಉತ್ತಮ ಆತ್ಮಸಾಕ್ಷಿಯೊಂದಿಗೆ ಮುಂದುವರಿಯುತ್ತೇನೆ. ನನಗಾಗಿ ಪ್ರಕಾಶಮಾನವಾದ ದಿನಗಳು ಸೃಷ್ಟಿಯಾಗುತ್ತಿವೆ ಎಂದು ನಾನು ನಂಬುತ್ತೇನೆ. ದೇವರ ಮಗುವಿನಂತೆ ನಾನು ಯಾವಾಗಲೂ ಸಂತೋಷವಾಗಿರುತ್ತೇನೆ. ನಾನು ಆಂತರಿಕ ಒತ್ತಡವನ್ನು ಬಿಟ್ಟು ಪ್ರಸ್ತುತವಾಗಿರುತ್ತೇನೆ. ನಾನು ಶಾಂತಿಗೆ ಅರ್ಹ. ನಾನು ಸುಂದರವಾದ ಪ್ರಯಾಣದಲ್ಲಿರುವ ದೈವಿಕ ಆತ್ಮ. ನೋವಿನಲ್ಲಿಯೂ ಸಹ ನನ್ನ ಹೃದಯ ಮೃದುವಾಗಲು ನಾನು ಅವಕಾಶ ನೀಡುತ್ತೇನೆ. ಶಿವ ತಂದೆಯ ಸ್ಮರಣೆಯ ಮೂಲಕ ನಾನು ನನ್ನ ಶಾಂತತೆಯನ್ನು ಮರಳಿ ಪಡೆಯುತ್ತೇನೆ. ನನ್ನ ಆಂತರಿಕ ಜಗತ್ತಿನಲ್ಲಿ ಮೃದುತ್ವವನ್ನು ಸ್ವಾಗತಿಸುತ್ತೇನೆ. ನಾನು ಹೊಸ ಆಧ್ಯಾತ್ಮಿಕ ಆರಂಭಗಳಲ್ಲಿ ನಂಬಿಕೆ ಇಡುತ್ತಲೇ ಇರುತ್ತೇನೆ. ನಾನು ದೈವಿಕ ಕರುಣೆಯನ್ನು ಸ್ವೀಕರಿಸುತ್ತೇನೆ. ತಂದೆಯ ಸ್ಮರಣೆಯ ಮೂಲಕ ನಾನು ಯಾವುದನ್ನಾದರೂ ಜಯಿಸಬಲ್ಲೆ ಎಂದು ನನಗೆ ತಿಳಿದಿದೆ. ನನ್ನ ಗುಣಪಡಿಸುವಿಕೆಯನ್ನು ತಡೆಯುವ ಎಲ್ಲವನ್ನೂ ನಾನು ಬಿಟ್ಟುಬಿಡುತ್ತೇನೆ. ಈ ಪ್ರಯಾಣವು ಪವಿತ್ರ ಉದ್ದೇಶವನ್ನು ಹೊಂದಿದೆ ಎಂದು ನಾನು ನಂಬುತ್ತೇನೆ. ನನ್ನ ಮೃದುತ್ವದಲ್ಲಿಯೂ ಸಹ ನಾನು ನನ್ನ ದೈವಿಕ ಶಕ್ತಿಯನ್ನು ಕಂಡುಕೊಳ್ಳುತ್ತೇನೆ.
ಪರಮಾತ್ಮನ ಮಾರ್ಗದರ್ಶನದಲ್ಲಿ ನನ್ನ ಆಂತರಿಕ ದಿಕ್ಸೂಚಿಯನ್ನು ನಾನು ನಂಬುತ್ತೇನೆ. ನಾನು ಒಳಗೆ ಆಧ್ಯಾತ್ಮಿಕ ಸುರಕ್ಷತೆಯನ್ನು ಸೃಷ್ಟಿಸುತ್ತಿದ್ದೇನೆ. ನಾನು ಯಾವಾಗಲೂ ದೇವರ ದೃಷ್ಟಿಯಲ್ಲಿ ಪ್ರೀತಿಪಾತ್ರನಾಗಿರುತ್ತೇನೆ. ಮುಂದೆ ಇಡುವ ಪ್ರತಿಯೊಂದು ಸಣ್ಣ ಹೆಜ್ಜೆಯು ಮಹತ್ವದ್ದಾಗಿದೆ. ನನ್ನ ಗುಣಪಡಿಸುವಿಕೆಯು ದೈವಿಕ ಸಮಯದಲ್ಲಿ ತೆರೆದುಕೊಳ್ಳಲು ನಾನು ಅವಕಾಶ ನೀಡುತ್ತೇನೆ. ಈ ಪವಿತ್ರ ಆತ್ಮದೊಳಗೆ ನಾನು ಸುರಕ್ಷಿತವಾಗಿರಲು ಅರ್ಹನಾಗಿದ್ದೇನೆ. ಪ್ರತಿದಿನ ನಾನು ಧೈರ್ಯ ಮತ್ತು ಬೆಳಕಿನೊಂದಿಗೆ ಹಿಂತಿರುಗುತ್ತೇನೆ. ನಾನು ದೈವಿಕ ಸಮಯದಲ್ಲಿ ವಿಕಸನಗೊಳ್ಳುತ್ತೇನೆ. ನಾನು ಹೊಸ ಆರಂಭಗಳಿಗೆ ಮುಕ್ತನಾಗಿದ್ದೇನೆ. ನನ್ನ ಕತೆ ಇನ್ನೂ ಪರಮಾತ್ಮನ ಯೋಜನೆಯಲ್ಲಿ ತೆರೆದುಕೊಳ್ಳುತ್ತಿದೆ. ನಾನು ದೂಷಣೆಯನ್ನು ಬಿಡುಗಡೆ ಮಾಡುತ್ತೇನೆ ಮತ್ತು ಪ್ರೀತಿಯ ದಯೆಯನ್ನು ಆರಿಸಿಕೊಳ್ಳುತ್ತೇನೆ. ನಾನು ಟೀಕೆಯಿಂದಲ್ಲ, ಕರುಣೆಯಿಂದ ನನ್ನೊಂದಿಗೆ ಮಾತನಾಡುತ್ತೇನೆ. ನಾನು ನನ್ನ ಮಾನವೀಯತೆಯನ್ನು ಕೃಪೆಯಿಂದ ಸ್ವೀಕರಿಸುತ್ತೇನೆ. ನಾನು ನನ್ನ ತಂದೆಯನ್ನು ನಂಬುತ್ತೇನೆ. ನಾನು ಜೀವನದ ದೈವಿಕ ಹರಿವನ್ನು ನಂಬುತ್ತೇನೆ. ನನ್ನ ಪ್ರಯಾಣ ಮತ್ತು ನಾನು ಎಷ್ಟು ದೂರ ಬಂದಿದ್ದೇನೆ ಎಂಬುದರ ಬಗ್ಗೆ ನನಗೆ ಉತ್ತಮ ತಿಳುವಳಿಕೆ ಇದೆ. ನನ್ನ ಆತ್ಮದ ಸಾಮರ್ಥ್ಯದಲ್ಲಿ ನನಗೆ ನಂಬಿಕೆ ಇದೆ. ನಾನು ಮುಕ್ತ ಹೃದಯದಿಂದ ದೈವಿಕ ಗುಣಪಡಿಸುವಿಕೆಯನ್ನು ಪಡೆಯುತ್ತೇನೆ. ಪ್ರೀತಿ ಮತ್ತು ಬೆಂಬಲವನ್ನು ದೇವರ ಆಶೀರ್ವಾದವೆಂದು ನಾನು ಸ್ವೀಕರಿಸುತ್ತೇನೆ. ನಾನು ಇಂದು ನನ್ನಿಂದ ಸಾಧ್ಯವಾದದ್ದನ್ನು ಮಾಡುತ್ತೇನೆ ಮತ್ತು ಅದು ಶಕ್ತಿಯುತವಾಗಿದೆ. ನಾನು ನನ್ನನ್ನು ಆಧ್ಯಾತ್ಮಿಕ ಸೌಮ್ಯತೆಯಿಂದ ನಡೆಸಿಕೊಳ್ಳುತ್ತೇನೆ. ದೈವಿಕ ಶಾಂತಿ ಮರಳುತ್ತಿದೆ ಎಂದು ನಾನು ನಂಬುತ್ತೇನೆ. ನಾನು ಗುಣಮುಖನಾಗುತ್ತಿದ್ದೇನೆ. ನನ್ನೊಂದಿಗೆ ನಡೆದಿದ್ದಕ್ಕಾಗಿ ನಾನು ಪರಮಾತ್ಮನಿಗೆ ಧನ್ಯವಾದ ಹೇಳುತ್ತೇನೆ. ನಾನು ದಣಿದಿದ್ದರೂ ಸಹ ನಾನು ಸ್ಥಿತಿಸ್ಥಾಪಕತ್ವ ಹೊಂದಿದ್ದೇನೆ. ನೋವಿನಲ್ಲಿಯೂ ಸಹ ನಾನು ಪ್ರೀತಿಪಾತ್ರ ಮತ್ತು ದೈವಿಕ.
ನಾನು ಅರಿತುಕೊಳ್ಳುವುದಕ್ಕಿಂತ ಉತ್ತಮವಾಗಿ ಬೆಳೆಯುತ್ತಿದ್ದೇನೆ. ನನ್ನ ಆಂತರಿಕ ಬೆಳವಣಿಗೆ ಮೌನವಾಗಿದೆ, ಆದರೆ ಸ್ಥಿರವಾಗಿದೆ. ನಾನು ನನ್ನದೇ ಆದ ವೇಗದಲ್ಲಿ ವಿಶ್ರಾಂತಿ ಪಡೆಯಲು, ಅನುಭವಿಸಲು ಮತ್ತು ಮೇಲೇರಲು ಅವಕಾಶ ಮಾಡಿಕೊಡುತ್ತೇನೆ. ನಾನು ಸರಿಯಾದ ಸಮಯಕ್ಕೆ ಇದ್ದೇನೆ. ಪರಮಾತ್ಮನಿಂದ ನಾನು ನೋಡಲ್ಪಡುತ್ತೇನೆ. ನನಗೆ ದೈವಿಕ ಶಕ್ತಿಯಿಂದ ಬೆಂಬಲವಿದೆ. ನಾನು ಎಂದಿಗೂ ಒಂಟಿಯಲ್ಲ, ಶಿವತಂದೆ ಯಾವಾಗಲೂ ನನ್ನೊಂದಿಗಿರುತ್ತಾರೆ. ನಾನು ಪ್ರತಿದಿನ ಮೃದು, ಬಲಶಾಲಿ ಮತ್ತು ಪರಿಶುದ್ಧನಾಗುತ್ತಿದ್ದೇನೆ. ಶಿವತಂದೆಯ ಆಶೀರ್ವಾದದಿಂದ ನಾನು ಯಾವಾಗಲೂ ಯಶಸ್ವಿಯಾಗುತ್ತೇನೆ. ನಾನು ಏನೇ ಎದುರಿಸುತ್ತಿದ್ದರೂ ನಾನು ಅದನ್ನು ಜಯಿಸುತ್ತೇನೆ. ದೇವರ ಮಗುವಾಗಿ ಈ ವಿಜಯವನ್ನು ನಾನು ಹೇಳಿಕೊಳ್ಳುತ್ತೇನೆ. ಈ ಪವಿತ್ರ ದೃಢೀಕರಣದ ಸ್ಥಳವನ್ನು ಹಂಚಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು. ಈ ಜ್ಞಾಪನೆಗಳು ನಿಮ್ಮ ಹೃದಯವನ್ನು ಮುಟ್ಟಿದ್ದರೆ ಅವುಗಳನ್ನು ಪ್ರೀತಿಯಿಂದ ಹಂಚಿಕೊಳ್ಳಿ. ನೆನಪಿನಲ್ಲಿರಿ, ಶಕ್ತಿಶಾಲಿಯಾಗಿರಿ. ಓಂ ಶಾಂತಿ. ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ. ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಶುಭ ಸಂಕಲ್ಪಗಳನ್ನು ಮೌನದಿಂದ ಅನೇಕ ಬಾರಿ ಕೇಳಿ ಆತ್ಮಜ್ಞಾನದ ನೆನಪು ಮನಸ್ಸಿನಲ್ಲಿ ಗಾಢವಾಗಿಸೋಣ. ಓಂ ಶಾಂತಿ.